Dharmasthala ಪ್ರಕರಣದಲ್ಲಿ ದೊಡ್ಡ ಬೆಳವಣಿಗೆ ಒಂದು ನಡೆದಿದೆ. ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇತ್ತು ಧರ್ಮಸ್ಥಳ ಪ್ರಕರಣ. ಬಟ್ ಇವತ್ತು ಮಹತ್ವದ ಬೆಳವಣಿಗೆ ಕೂಡ ಆಗಿರುವಂತದ್ದು. ಏನು ಸೌಜನ್ಯಪರ ಹೋರಾಟಗಾರ ಮತ್ತು ಸಾಮಾಜಿಕ ಹೋರಾಟಗಾರರಾಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರನ್ನ ಮಾಡಿರುವಂತದ್ದು. ಈ ರೀತಿಯಾಗಿ ಪುತ್ತೂರು ಸಹಾಯಕ ಆಯುಕ್ತರಾಗಿರುವಂತ ಸ್ಟೆಲ್ಲಾ ವರ್ಗೀಶ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಅಂದ್ರೆ ಒಂದು ವರ್ಷಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದಕ್ಷಿಣ ಜಿಲ್ಲೆಗೆ, ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವಂತಿಲ್ಲ. ಅವರನ್ನ ಏನು ರಾಯಚೂರಿನ ಮಾನ್ವಿ ತಾಲೂಕಿಗೆ ಗಡಿಪಾರನ್ನ ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಬರೋಬ್ಬರಿ 32ಕ್ಕೂ ಹೆಚ್ಚು ಕ್ರಿಮಿನಲ್ ಕೇಸ್ಗಳು ಕೂಡ ದಾಖಲಾಗಿತ್ತು. ಸೊ ಈ ಒಂದು ನಿಟ್ಟಿನಲ್ಲಿ ಇವಾಗ ಅವರನ್ನ ಏನು ರಾಯಚೂರಿನ ಮಾನ್ವಿ ತಾಲೂಕಿಗೆ ಗಡಿಪಾರನ್ನ ಮಾಡಿರುವಂತದ್ದು. ನಮ್ಗೆ ಗೊತ್ತಿರೋ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿದ್ರು. ಬಟ್ ಈಗ ಅವರ ಜಿಲ್ಲೆಯಿಂದನೇ ಅವರನ್ನ ಗಡಿಪಾರನ್ನ ಮಾಡಲಾಗಿದೆ. ಈಗಷ್ಟೇ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಚಿನ್ನಯ್ಯನ ವಿಡಿಯೋಗಳು ಸೀರೀಸ್ ಅಲ್ಲಿ ಬರ್ತಾ ಇತ್ತು. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈ ರೀತಿಯಾಗಿ ಸೀರೀಸ್ಗಳು ಬರ್ತಾ ಇತ್ತು. ಒಂದು 9 ಸೀರೀಸ್ಗಳು ಈಗಾಗಲೇ ಬಿಡುಗಡೆ ಆಗಿತ್ತು. ಏನು ಚಿನ್ನಯ್ಯ 2023 ಆಗಸ್ಟ್ ನಲ್ಲಿ ಅವನ ಪತ್ನಿಯ ಜೊತೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಹೋಗಿರ್ತಾನೆ. ವಿಠಲ್ ಗೌಡನೇ ಅವರನ್ನ ಕರ್ಕೊಂಡು ಹೋಗಿರ್ತಾರೆ. ಒಂದು ಸಂದರ್ಭದಲ್ಲಿ ಸೌಜನ್ಯ ಕೇಸ್ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ಹೆಣಗಳನ್ನ ಊತಿರುವ ಬಗ್ಗೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ವಿಚಾರಗಳೆಲ್ಲವನ್ನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಗೆ ಹೇಳ್ಕೊಂಡಿರ್ತಾರೆ ಚಿನ್ನಯ್ಯ. ಇಬ್ರು ಮಧ್ಯೆನೂ ಕೂಡ ಕಾನ್ವರ್ಸೇಷನ್ ನಡೆದಿರುತ್ತೆ. ಆ ವಿಡಿಯೋಗಳು ಸಖತ್ ವೈರಲ್ ಕೂಡ ಆಗಿತ್ತು. ಸೊ ಇದೊಂದು ಬೆಳವಣಿಗೆ ಆದ್ರೆ, ಇನ್ನೊಂದು ಬೆಳವಣಿಗೆ ಅಂತ ಹೇಳಿದ್ರೆ ಬಂಗ್ಲೆಗುಡ್ಡದಲ್ಲಿ ಏನು ವಿಠಲ್ ಗೌಡ ಆರೋಪವನ್ನ ಮಾಡಿದ್ರು, ಅಲ್ಲಿ ಏನು ಅಸ್ಥಿ ಪಂಜರಗಳಿದೆ ಅದು ಇದು ಅಂತ. ಸೊ ಅದು ಕೂಡ ಇಲ್ಲಿ ತನಿಖೆಯನ್ನ ನಡೀತಾ ಇದೆ, ಮಹಜರು ಕೂಡ ನಡೀತಾ ಇದೆ. ಸೊ ಇದೇ ರೀತಿಯಾಗಿ ಏನು ಬಹಳಷ್ಟು ಅಂದ್ರೆ ಒಂದು ವೇಲಿ ಹೋಗ್ತಾ ಇದ್ದಂತ ಧರ್ಮಸ್ಥಳ ಪ್ರಕರಣ ಇವತ್ತು ಬಹಳಷ್ಟು ಆದಿಗಳನ್ನ ಇಡ್ತಿದೆ. ಒಂದೊಂದು ಆದಿಯಲ್ಲೂ ಕೂಡ ಒಂದೊಂದು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಈ ಹಿಂದೆ ಯೂಟ್ಯೂಬರ್ಗಳ ಮೇಲೆ ಒಂದು ಕೇಸ್ ಕೂಡ ಆಗಿತ್ತು. ಅದಾದ್ಮೇಲೆ ಅಲ್ಲಿ ಏನು ಹೋಗಿ ಒಂದು ಚಿನ್ನಯ್ಯ ಏನು ನಾನು ಊತಿದ್ದೆ ಎಣಗಳನ್ನ ಅಂತ ಮಾಸ್ಕ್ ಮ್ಯಾನ್ ಅಂದ್ರೆ ಅವಾಗಿನ್ನ ಕೂಡ ಗೊತ್ತಿರ್ಲಿಲ್ಲ ಅವ್ನು ಯಾರು ಅನ್ನೋದು. ಆ ಒಂದು ಸಮಯದಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನು ಈ ನೆಲವನ್ನ ಅಗಿಬೇಕಿದ್ರೆ ಅಲ್ಲಿ ಏನು ಕೂಡ ಸಿಗದೆ ಇರುವಂತದ್ದು. ಸೊ ಈ ರೀತಿಯಾಗಿ ಏನೆಲ್ಲ ಬೆಳವಣಿಗೆಗಳಾಗಿತ್ತು. ಇತ್ತ ಆಲ್ರೆಡಿ ಚಿನ್ನಯ್ಯ ಏನು SIT ಕಸ್ಟಡಿಯಲ್ಲಿ ಇದ್ದಾರೆ, ಅವ್ರನ್ನ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇದೇ ನಿಟ್ಟಿನಲ್ಲಿ ಈಗ ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೂ ಕೂಡ ಬಹಳಷ್ಟು ಕೇಸ್ ಕೂಡ ದಾಖಲಾಗಿತ್ತು. ಇನ್ನು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ವಿಚಾರಣೆ ಕೂಡ ಮಾಡಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಚಿನ್ನಯ್ಯ ಉಳಿದುಕೊಳ್ತಾ ಇದ್ದ. ಅಲ್ಲಿ ಹೋಗ್ಬಿಟ್ಟು ಏನು ಆ ಸ್ಥಳಗಳನ್ನ ಹೋಗ್ತಾ ಇದ್ರು ಉತ್ಖನನ ಮಾಡ್ಲಿಕ್ಕೆ. ಅಲ್ಲಾದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಹೋಗ್ತಾ ಇದ್ದ. ಇವರ ಒಂದು ಹೇಳಿಕೆಯಿಂದಲೇ ನಾನು ಈ ರೀತಿಯಾಗಿ ಹೇಳು ಅಂತ ಹೇಳ್ಕೊಟ್ಟಿದ್ರು ಅನ್ನೋ ಒಂದು ಮಾತನ್ನ ಚಿನ್ನಯ್ಯ ಹೇಳಿದ. ಆ ಒಂದು ಇದ್ರ 15 ದಿನ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಬಂಧನ ಮಾಡಲಾಗಿತ್ತು. ಜಾಮೀನಿನ ಮೇಲೆ ಆಚೆ ಬರ್ತಾರೆ. ಸೊ ಆಚೆ ಬಂದು ಎದ್ರು ಅದಾದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಶಸ್ತ್ರಾಸ್ತ್ರಗಳು ಕೂಡ ಸಿಕ್ಕಿರುತ್ತೆ, ಬಂದೂಕುಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಈ ಒಂದು ಸಿಕ್ತಾಗ ಆ ಬಗ್ಗೆನೂ ಕೂಡ ತನಿಖೆ ಆಗ್ತಿರುತ್ತೆ. ಸೊ ಈ ರೀತಿಯಾಗಿ ಮಹೇಶ್ ಶೆಟ್ಟಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಸಂಕಷ್ಟ ಎದುರಾಗಿದೆ. ಬಟ್ ಈಗ ಅವರನ್ನ ಜಿಲ್ಲೆಯಿಂದಲೇ ಗಡೀಪಾರು ಮಾಡಿರುವಂತದ್ದು. ಈ ರೀತಿಯಾಗಿ ಪುತ್ತೂರು ಸಹಾಯಕ ಆಯುಕ್ತರಾಗಿರುವಂತಹ ಸ್ಟೆಲ್ಲಾ ವರ್ಗೀಸ್ ಅವರ ಆದೇಶವನ್ನ ಹೊರಡಿಸಿದ್ದಾರೆ. ಮಹೇಶ್ ಶೆಟ್ಟಿ ಅವರ ಕತೆ ಈಗಾದ್ರೆ ಚಿನ್ನಯ್ಯನ ತನಿಖೆ ಇನ್ನೂ ಕೂಡ ನಡೀತಾ ಇದೆ. ಸೊ ಈ ರೀತಿಯಾಗಿ ಏನು ಒಂದು ಬೆಳವಣಿಗೆಗಳಾಗ್ತಾ ಇದೆ, ಇದೆಲ್ಲದಕ್ಕೂ ಕೂಡ ಯಾವಾಗ ತಾರ್ಕಿಕ ಅಂತ್ಯ ಸಿಗುತ್ತೆ, ಯಾವ ರೀತಿಯಾಗಿ SIT ವರದಿಯನ್ನ ಬಿಡುಗಡೆ ಮಾಡುತ್ತೆ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.